ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. March 15ನೇ ತಾರೀಕು ನಮ್ಮ 106ನೇ ಬ್ಯಾಚ್ ಇರ್ತಕ್ಕಂಥದ್ದು. ಆಸಕ್ತಿ ಇರೋರು ಜಾಯ್ನ್ ಆಗಿ ಕರೆ ತಗೊಂಡೋಗೋಣ. ನಮಸ್ಕಾರ,
ಹಲೋ ಗುರುಜಿ, ನಮಸ್ತೆ.
ಹೇಳಿ.
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ.
ಡೇಟ್ ಆಫ್ ಬರ್ತ್ ಇದೆಯಾ? ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ಬೇಕಾ? ಬೇಗ ಬೇಗ ಹೇಳಬೇಕು, ಲೇಟ್ ಮಾಡ್ತಾ ಇದ್ದೆ.
ಹಾಂ, ಡೇಟ್ ಆಫ್ ಬರ್ತು ಇದೆ ರೀ. ನೀವು ಯಾವ್ದು ಹೇಳ್ತೀರಿ ಪ್ರಶ್ನಾಶಾಸ್ತ್ರ ಹೇಳಿ.
ಏನು
ಡೇಟ್ ಆಫ್ ಬರ್ತು ಗೊತ್ತು ರೀ, ಆದ್ರೂ ಪ್ರಶ್ನಾಶಾಸ್ತ್ರನ ಚಲೋ ಏನು ಡೇಟ್ ಆಫ್ ಬರ್ತ್ ಚಲೋ?
ನಿಮ್ಮ ಭಾಷೆನೇ ಅರ್ಥ ಆಗ್ತಾ ಇಲ್ಲ, ಏನು ಹೇಳಿ?
ಹಾಂ, ಈಗ ಪ್ರಶ್ನಾಶಾಸ್ತ್ರನ ಹೋಗೋಣ ಗುರೂಜಿ.
1 to 241 number ಹೇಳಿ.
61.
61. ಯಾವ ಪ್ರಶ್ನೆ?
ನನ್ನ ಮಗ ಇವಾಗ ಇಂಜಿನಿಯರಿಂಗ್ ಓದಾತಾನ್ರಿ. ಅವನು ಸ್ವಲ್ಪ ಮುಂದೆ ಎತ್ತರಕ್ಕದು ಬೆಳೀದು, ಈಗ ಎರಡನೇ ಮೂರನೇ ಸೆಮ್ ಎಕ್ಸಾಮ್ ಬರೆಯತ್ತಾನ್ರಿ ಇವಾಗ.
ಓಕೆ,
ಹಾಂ, ENC ತೊಗೊಂಡಾನ್ರಿ.
ಏನು ತೊಗೊಂಡಿದ್ದಾರೆ?
ಅವ್ನ ಮುಂದಿನ ಭವಿಷ್ಯ ಚೆನ್ನಾಗಿ ಹೋಗ್ಬೇಕ್ರಿ ಅದು.
ಏನು ಹೇಳ್ತಾ ಇದ್ರೆ ಅರ್ಥನೇ ಆಗ್ತಾ ಇಲ್ಲಮ್ಮ ನೀವು.
ಹಾಂ, ಅವ್ನ ಭವಿಷ್ಯದ ಬಗ್ಗೆ ರೀ, ಅವ್ನು ಎತ್ತರಕ್ಕೆ ಬೆಳಿಬೇಕ್ರಿ.
ಎತ್ತರಕ್ಕ? ಏನು ತೆಂಗಿನ ಮರ ದಿನ ಹತ್ತಿದ್ರೆ ಎತ್ತರಕ್ಕೆ ಬೆಳೀತಾರೆ. ನೀವು ಅನ್ಕೊಂಡ್ರದು ಏನೋ ಏನೋ ಅದು ಎಲ್ಲ ತಾಯಿಯರದು ಆಸೆ ಚೆನ್ನಾಗಿರುತ್ತೆ, ಅದು ಒಳ್ಳೇದೇ, ಪ್ರತಿಯೊಬ್ಬ ಮಗನೂ ಎತ್ತರಕ್ಕೆ ಬೆಳಿಬೇಕು ಅಂತ. ಸದ್ಯಕ್ಕೆ ಅವ್ನು ಮುಂದಕ್ಕೆ ಓದ್ತಾನೆ ಇಲ್ವಾ, ಅದು ಮುಂದೆ ಜಾಬ್ ಚೆನ್ನಾಗಿರುತ್ತೆ, ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಬೇಕಪ್ಪ. ಇದು ಕೇಳೋದೆಲ್ಲ ಕಾಂಪೌಂಡರ್ ಪ್ರಶ್ನೆಗಳು ಕೇಳ್ತಾರೆ ನನಗೆ. ಯಪ್ಪ, ತುಂಬ ಕಷ್ಟ ಆಗುತ್ತೆ ನನಗೆ ಹೇಳೋಕ್ಕೆ. ಕಾಂಪೌಂಡರ್ ಪ್ರಶ್ನೆಗಳಿವೆಲ್ಲ. ಅವ್ರಿಗೆ ಬಂದಿದ ತಕ್ಷಣ ದೋಷ ಇದೆ ಅಂತ ಹೇಳ್ಬಿಡ್ತಾರೆ. ಜಸ್ಟ್ ಎಜುಕೇಷನ್ ಬಗ್ಗೆ ಹೇಳ್ತೀನಿ. 9th house ಬಂದಿರೋದ್ರಿಂದ ಹೈಯರ್ ಸ್ಟಡೀಸ್ ಮಾಡೇ ಮಾಡ್ತಾರೆ. ರಾಹುವಿನ ಪ್ರಶ್ನೆ ಕೇಳಿರೋದ್ರಿಂದ 9th house travel ಕೊಡುತ್ತೆ. ಸೊ ಇದೇ ಜಾಗದಲ್ಲೆಲ್ಲ, ಬರೀ ಈ ರಾಜ್ಯದಲ್ಲ, ಬೇರೆ ರಾಜ್ಯಕ್ಕೆ ಹೋಗ್ಬೋದು ಅಥವಾ ಬೇರೆ ವಿದೇಶಕ್ಕೆ ಹೋಗ್ಬೋದು, ಅಷ್ಟು ಮಾತ್ರ ಹೇಳೋಕ್ಕೆ ಸಾಧ್ಯ. ಇಂಥ ಪ್ರಶ್ನೆ ದಯವಿಟ್ಟು ಯಾರು ಕೇಳಬೇಡಿ. ಎತ್ತರಕ್ಕೆ ಬೆಳೆಯೋದು ಅವೆಲ್ಲ ಯಾವುದೂ ಇಲ್ಲ. ಎತ್ತರಕ್ಕೆ ಬೆಳೀತಾರೆ, ಮದುವೆ ಹೊಟ್ಟೋಗುತ್ತೆ ಅಂತಂದರೆ ಕೇಳ್ತಾರಾ? ತುಂಬ ಜನ ಅರ್ಥ ಮಾಡ್ಕೋಬೇಕು. ಎಲ್ಲ ಏರಿಯಾದಲ್ಲೂ ಪಾಸಿಟಿವಿಟಿ ಇಲ್ಲ, ಹಾಗಂತ ಎಲ್ಲ ಏರಿಯಾದಲ್ಲೂ ನೆಗೆಟಿವಿಟಿ ಇಲ್ಲ. ಒಂದು 50 ಲಕ್ಷ ಜನದಲ್ಲಿ ಒಬ್ಬರೋ ಇಬ್ರಿಗೋ ಎಲ್ಲ ಏರಿಯಾದಲ್ಲೂ ಫೇಲು, ಎಲ್ಲ ಏರಿಯಾದಲ್ಲೂ ಫೇಲ್, ಒಬ್ರಿಗೋ ಇಬ್ರಿಗೋ 50 ಲಕ್ಷದಲ್ಲಿ. ಇಲ್ಲಾಂದರೆ ಸಾಮಾನ್ಯವಾಗಿ ಒಂದು ರೂಟಲ್ಲಿ ಅಪ್ಪಿದರೆ ಇನ್ನೊಂದು ರೂಟ್ ಡೌನ್ ಇರುತ್ತೆ. ಇದು ತಾಯಿ ಆದವರು ಅರ್ಥ ಮಾಡ್ಕೋಬೇಕು, ಆ ರೀತಿ ಅಲ್ಲ. ಮುಂದಿನ ಪ್ರಶ್ನೆಗೆ ಹೋಗೋಣ. ನಮಸ್ಕಾರ, ಹೇಳಿ.
ನಮಸ್ಕಾರ ಸರ್. ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು ಸರ್.
ಡೇಟ್ ಆಫ್ ಬರ್ತಾ ಪ್ರಶ್ನೆಶಾಸ್ತ್ರನ
ಹಾಂ, ಡೇಟ್ ಆಫ್ ಬರ್ತ್ ಹೇಳ್ತೀನಿ ಸರ್.
ಹೇಳಿ.
11-4-2003.
11/4.
ಸಮಯ ಮಧ್ಯಾಹ್ನ 2:10.
ಸಮಯ?
ಬೆಂಗಳೂರು ಹುಟ್ಟಿದ್ದು.
ಹುಟ್ಟಿದವರು ಬೆಂಗಳೂರು.
ಕರ್ಕಾಟಕ ರಾಶಿ, ಪುಷ್ಯ ನಕ್ಷತ್ರ.
ಕರ್ಕಾಟಕ ಲಗ್ನ
ಸದ್ಯಕ್ಕೆ 24 ಬುಧ ಮುಗಿದು ಕೇತು ಪ್ರಾರಂಭವಾಗಿದೆ. ಕೇತು ಚೆನ್ನಾಗಿದೆ, ಏನು ಅಂಥದ್ದೇನು ಮೇಜರ್ ತೊಂದರೆ ಇಲ್ಲ. ಹೇಳಿ, ಏನು ಪ್ರಶ್ನೆ?
ಸರ್. ಅವಳು ಸ್ವಲ್ಪ ಮೈಂಡ್ ಇದು ಇರಲ್ಲ, ಯಾವಾಗಲೂ ಇಶ್ಯೂ ಆಗ್ತಾನೆ ಇರ್ತಾಳೆ.
ಏನೋ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ. ಏನಾಗ್ತದೆ?
ಅಂದರೆ ಸರ್, ಅಂದರೆ ಒಂದ್ಸರಿ ಇದ್ದಾಗ ಒಂದ್ಸತಿ ಇದು ಮಾಡಲ್ಲ.
ಮುಂದಿನ ದಶ ನೋಡ್ತಾ ಇದ್ದೀನಿ. ಮುಂದಿನ ದಶ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ 2031 ಆದಮೇಲೆ ಮುಂದಿನ ದಶದಲ್ಲಿ 12ನೇ ಮನೆ ಇದೆ, 8ನೇ ಮನೆ ಇದೆ. ಇವೆರಡೂ ಸ್ವಲ್ಪ ಅಷ್ಟು ಒಳ್ಳೆಯದಲ್ಲ. ಪ್ಲಸ್ 11 ಲಾಸ್ಟಲ್ಲಿ ಇರೋದ್ರಿಂದ ಏನು ತೊಂದರೆ ಏನಾಗಲ್ಲ. ಬಟ್ ಈ 12 6 9 ಕಾಂಬಿನೇಷನ್ ಬರ್ತಕ್ಕಂಥ ಒಂದು ವಿಚಾರದಲ್ಲಿ ನಾವು ನೋಡಿದಾಗ ಇಲ್ಲಿ ಗುರುವಿನ ಒಂದು ತತ್ವದಲ್ಲಿ ಫ್ಯೂಚರಲ್ಲಿ ನಾವು 12th ನೋಡ್ತೀವಿ. ಅವರು ಸದ್ಯಕ್ಕೆ ಇಂಜಿನಿಯರಿಂಗ್ ಓದ್ತಾ ಇದ್ರೆ ಮೆಡಿಕಲ್ಲ ಯಾವ ಲೈನು?
ಇಲ್ಲ ಸರ್, ಮೆಡಿಕಲ್ ಇದು ಯೋಗ ನ್ಯಾಚುರೋಪತಿ ಓದ್ತಾ ಇದ್ದಾಳೆ.
Very good. ಅದಕ್ಕೆ ಕ್ವಶನ್ ಕೇಳ್ತೀನಿ ನಾನು, ಯಾಕಂದರೆ ಇಂಜಿನಿಯರಿಂಗ ಮೆಡಿಕಲ್ಲ. ಇನ್ ಕೇಸ್ ಮೆಡಿಕಲ್ ಓದಿದಾಗ ಇದು ಪಾಸಿಟಿವ್ ಆಗುತ್ತೆ, ಇದು ಪ್ಲಸ್ ಪ್ಲಸ್ ಆಗುತ್ತೆ. ಬೇರೆದಾದರೆ ಇದು ನೆಗೆಟಿವ್ ಆಗಿಬಿಡುತ್ತೆ ಇದು. ಸೊ ಪಾಸಿಟಿವ್ ಆಯ್ತು ಇದು. Very good, fantastic. ಈಗ ಸದ್ಯಕ್ಕೆ ಕೇತು ದಶ ಬಂದಿರೋದ್ರಿಂದ ಕೇತು ಯೂಶಲಿ ಸ್ವಲ್ಪ ಪಾಸ್ಟ್ ಲೈಫ್ನ ಸ್ವಲ್ಪ ಒಂಚೂರು ಸ್ವಲ್ಪ ಅಲ್ಲಾಡಿಸ್ತಾನೆ. ಸೊ ಇಲ್ಲಿ ಬಾಳೆಹಣ್ಣನ್ನು ದಾನ ಮಾಡಿ ಮೈಂಡ್ ಕರೆಕ್ಟ್ ಆಗಿಬಿಡುತ್ತೆ, ಫೋರ್ತ್ ಹೌಸ್ ಕ್ಲಿಯರ್. ಅದ್ರ ಜೊತೆಗೆ ಸ್ವಲ್ಪ ಕಡಲೆಕಾಳು ಕೂಡ ದಾನ ಮಾಡಿ, ಕಡಲೆಕಾಳು ಕೂಡ ದಾನ ಮಾಡಿ. ಗುರುವಾರ ದಿವಸ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅವಳನ್ನೇ ಕರ್ಕೊಂಡು ಹೋಗಿ ಬಡವ್ರಿಗೆ 3-4 ಜನಕ್ಕೆ ಹಣ್ಣುಗಳು ಕೊಟ್ಟರು ಕೂಡ ಡಿಫ್ರೆಂಟಾಗಿ ಪಾಸಿಟಿವ್ ಆಗಿ ಬರುತ್ತೆ. ಅದರ ಜೊತೆಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಬಲಗೈ ಮಧ್ಯದ ಬೆರಳಿಗೆ ಬ್ಲೂ ಸಫೈರ್ ಹಾಕಿಸಿ, ಮೈಂಡ್ ಚೇಂಜ್ ಆಗುತ್ತೆ, ಕಾನ್ಸ್ಟೆಂಟ್ ಆಗಿರುತ್ತೆ. Blue sapphire. ಮುಂದಿನ ಕರೆಗೋಣ. ನಮಸ್ಕಾರ.
ನಮಸ್ಕಾರ ಸರ್. ಹಾಂ, ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಹೇಳಿ.
Time date 19/3/99.
19/3/1999. Time?
ಬೆಳಗಿನ ಜಾವ 3:05.
ಹುಟ್ಟಿದ ಊರು?
ಮೈಸೂರು.
19/3/1991 90. ಮೀನರಾಶಿನಾ? ರೇವತಿ ನಕ್ಷತ್ರ.
ಹಾಂ, ರೇವತಿ ನಕ್ಷತ್ರ.
2019ರಿಂದ ಶುಕ್ರದಶ. ಶುಕ್ರದಶದಲ್ಲಿ ಸೆಲ್ಫ್ ಎಫರ್ಟ್ ಜಾಸ್ತಿ ಇದೆ. ಏನು ಪ್ರಶ್ನೆ ಏನಿತ್ತು?
ಮದುವೆ ಬಗ್ಗೆ ಕೇಳಬೇಕಿತ್ತು.
1 ಅಂತ ಬಂದಿದೆ. ಮ್ಯಾರೇಜ್ ಅಂತ ತೊಗೊಳ್ಳೋಣ. ಮ್ಯಾರೇಜ್ ಅಂತ ತೊಗೊಂಡಾಗ ಇಲ್ಲಿ 1 ಡಿಸಿಷನ್ ತೊಗೋಬೇಕು ಬೇಗ. The problem is with decision. 1 ಅಂತ ಬಂದಾಗ ಸೆಲ್ಫ್ ಡಿಸಿಷನ್, ಯಾರು ಬಂದರೂ ಕೂಡ ಸೆಟ್ ಆಗಲ್ಲ ಅನ್ನತ್ತೆ 1 ಅಂದರೆ. ಬಟ್ ಎಂಡಿಂಗಲ್ಲಿ 7 ಇರೋದ್ರಿಂದ ಸ್ವಲ್ಪ ಆ ಒಂದು ಗ್ರಹ ರೆಟ್ರೋಗಳಿರೋದ್ರಿಂದ ಡಿಲೇ ಆಗುತ್ತೆ, ಡಿಲೇ. ಸೊ ಡಿಸಿಷನ್ ತೊಗೊಳ್ಳೋದೇ ಮೇಜರಾಗಿ ಇರ್ತಕ್ಕಂಥದ್ದು. ಯಾರನ್ನಾರು ಇಷ್ಟಪಟ್ಟು ಮಾಡ್ತಾಯಿದ್ರೆ ಹೇಗೆ?
ಇಲ್ಲ ಸರ್.
ಮತ್ತು ಈಗ 25 ಯಾಕೆ ನಿಮ್ಮ ತಂದೆ ತಾಯಿ ಕೇಳೋಕೆ ಪ್ರಶ್ನೆ ನೀವು ಕೇಳ್ತಾ ಇದ್ದೀರಾ 25ನೇ ವಯಸ್ಸಲ್ಲಿ?
ಎಲ್ಲವೂ ಫಿಕ್ಸ್ ಆಗ್ತಾ ಇಲ್ಲ, ಬಂದು ನೋಡ್ಕೊಂಡು ಹೋಗ್ತಾರೆ, ಏನು ಹೇಳೋದೇ ಇಲ್ಲ.
ಏನೂ ಹೇಳೋದಿಲ್ಲ. ಇಲ್ಲಿ ನೋಡೋಣ, ಏನೂ ಹೇಳದೇ ಇರೋ ಕಾರಣ ಇಲ್ಲೇನು ಯಾವುದೋ ಏನೋ ನಿಮಗೆ ಈ ಕಾಂಪೌಂಡ್ರು ಕಂಡುಹಿಡಿಯೋ ಥರ ಏನೂ ಇಲ್ಲ. ಯಾಕಂದರೆ ರೇವತಿ ನಕ್ಷತ್ರ ತೊಂದರೆ ಇಲ್ಲ. ಆಶ್ಲೇಷ ಮೂಲ ಆದರೆ ಎದ್ದು ಬಿಡ್ತಾರೆ, ಎಲ್ಲ ಹಾವುಗಳು ಇದ್ದಂಗೆ ಎದ್ದು ಬಿಡ್ತಾರೆ. ಕುಜದೋಷ ಇದೆಯಾ ಅಂತಂದರೆ ಚಂದ್ರನಿಂದ ಇದೆ ಅಂತಾರಷ್ಟೇ. ಚಂದ್ರನಿಂದ ಅಷ್ಟಮದಲ್ಲಿ ಕುಜ ಇದೆ ಅಂತ ಹೇಳ್ತಾರೆ, ಕುಜದೋಷ ಅಂತ ಹೇಳ್ತಾರೆ. ಈ ರೀಸನ್ ಇರ್ಬೋದಮ್ಮ ಬಂದು ಹೋಗೋರೆಲ್ಲ. ಬಟ್ ಯಾರು ನಿಮ್ಮನ್ನ ಓಕೆ ಅಂತ ಹೇಳಿಲ್ವಾ?
ಅಂದರೆ ಯಾವುದೂ ಸರಿಯಾಗಿ ಸಂಬಂಧ ಬರ್ತಾ ಇಲ್ಲ ಸರ್. ನಾವು ಇಷ್ಟಪಟ್ಟಿದ್ದು ಅವ್ರು ಇಷ್ಟಪಡಲ್ಲ, ಆ ಥರ ಆಗ್ತಾ ಇದೆ.
ಅಂದರೆ ನಿಮ್ಮದು ಅವ್ರು ಇಷ್ಟಪಟ್ಟಿದ್ದು ನಿಮಗೆ ಬೇಡ.
ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ವಲ್ಲ, ಅದಕ್ಕೆ ಮನೇಲಿ ಒಪ್ತಾ ಇಲ್ಲ.
ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ. ಓಕೆ, ಸ್ವಲ್ಪ ಬಾಳೆಹಣ್ಣನ್ನು ದಾನ ಮಾಡ್ತಾಯಿರಿ ಪ್ರತಿ ಗುರುವಾರ. ಭುಕ್ತಿಗೆ ಹೋಗೋಣ. ಚಂದ್ರಭುಕ್ತಿಲಿ ಎರಡನೇ ಮನೆ ತೋರಿಸ್ತಾ ಇದೆ, ಅಲ್ಲಿ ಎಗೈನ್ ಅದೇ ಗ್ರಹ ಕೇತು ನೆಗೆಟಿವ್ ಇದೆ. ಸೊ ಸಾಧ್ಯವಾದಷ್ಟು ಈ ಫಂಕ್ಷನ್ಗಳಿಗೆ ಹೆಚ್ಚಾಗಿ ಹೋಗ್ಬೇಕು ನೀವು. ಅರ್ಥ ಆಯ್ತಾ? ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಿದೆ ಸರ್.
ಫಂಕ್ಷನ್ ಅಂದರೆ ಗೊತ್ತಾ?
ಹಾಂ, ಗೊತ್ತು.
ಹಾಂ, ಯಾವತ್ತಾರು ಫಂಕ್ಷನ್ಗಳು ಹೋಗಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ, ಮನೇಲೇ ಇರ್ತೀನಿ, ಕೆಲಸದಲ್ಲಿ ಇರ್ತೀನಿ ಅಂತ ಬರುತ್ತೆ ನಿಮ್ಮ ಭಾವನೆ.
ಹೌದು ಸರ್, ನಿಜ.
ಅದನ್ನು ತೆಗೀರಿ. That is the biggest. ಯಾಕಂದರೆ ಯಾವಾಗ ಒನ್ ಅಂತ ಬರುತ್ತೆ, ಒಂಟಿಯಾಗಿರಬೇಕು, ಮನೆಗೆ ಬಂದು ಲಗ್ನ ಪತ್ರಿಕೆ ಕೊಡ್ತಾರೆ, ಗೃಹ ಪ್ರವೇಶಕ್ಕೆ ಬನ್ನಿ ಅಂತಾರೆ, ಅಥವಾ ಯಾವ್ದಾದ್ರು ಪಾರ್ಟಿಗೆ ಬನ್ನಿ ಅಂತಾರೆ, ನಿಮಗೆ ಅಲ್ಲಿ ನಿರಾಕಾರ. ಇದನ್ನು ಪಾಸಿಟಿವ್ ಮಾಡ್ಕೋಬೇಕು ಅಂತಂದರೆ go to gathering, social gatherings ಹೋಗಲೇಬೇಕು. ಆವಾಗ ಇದು ನೆಗೆಟಿವ್ ಆಗುತ್ತೆ ಇದು. Okay, go to social gathering without fail.
okay.
ಬೇಜಾರಲ್ಲಿ ಪರವಾಗಿಲ್ಲ, ತಲೆ ತಿಂತಾರಲ್ಲ ಹೋದಾಗ, ನಿಮಗೆ ತಲೆ ತಿನ್ನೋರು ಆಗಲ್ಲ, ನಂಗೆ ಗೊತ್ತಿದೆ.
ಹೌದು.
ಆದರೆ ಅಲ್ಲಿ ಹೋಗ್ಬೇಕು, ಕುತ್ಕೋಬೇಕು ಸುಮ್ಮನೆ, because that is where you derive positivity. ಇದು ಫಸ್ಟು. ಎರಡನೇದು, ಬಲಗೈ ಮಧ್ಯದ ಬೆರಳಿಗೆ ಒಂದು ಗೋಮೇಧಿಕ ಹಾಕ್ಕೊಳ್ಳಿ. ಅದ್ರ ಜೊತೆಗೆ second house very important, 2 6 9 combination ಸ್ವಲ್ಪ ಸ್ಟ್ರಾಂಗ್ ಆಗಿದೆ. 2 6 9 ಬುಧ ಇರೋದ್ರಿಂದ 4 ಮುಖದ ರುದ್ರಾಕ್ಷಿ. ಒಳ್ಳೆಯದಾಗಲಿ. ಮುಂದಿನ ಕರೆಗೋಣ.
ಹಲೋ.
ನಮಸ್ಕಾರ,
ಹಲೋ, ನಮಸ್ಕಾರ ಗುರುಜಿ.
ಹೇಳಿ.
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು ಗುರುಜಿ.
ಪ್ರಶ್ನಾಶಾಸ್ತ್ರನ ಜಾತಕನ?
ಪ್ರಶ್ನೆಶಾಸ್ತ್ರ ಗುರುಜಿ.
ನಂಬರ್ ಹೇಳಿ. 1 to 249.
20 21 21.
ಎಷ್ಟು? 21. ಏನು ವಿಚಾರ?
ಅವನ್ ಇವಾಗ ಮಾರ್ಚ್ನಲ್ಲಿ ಎಕ್ಸಾಮ್ ಇದೆ ಗುರುಜಿ, 10th percentage, 10th SSLC.
ಯಾವುದು? ಬಾ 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 ಬಾ, ಟೆಂತ್ಗೆಲ್ಲ ಅಲ್ಲಾಡೋಗ್ತಾ ಇದ್ರಲ್ರಿ, ಇನ್ನು degree, second PUC, degree, higher degree.
ಮುಂದೆ ಏನು ಮಾಡಿದ್ರೆ ಚಂದ, ಸೈನ್ಸ್ ಕಾಮರ್ಸ್?
ನೋಡೋಣ ಕಸ್ಬ್ ಏನು ಹೇಳುತ್ತೆ ನೋಡೋಣ. 10th house and 5th house ಕರಿಯರ್ಗೂ combination ನೋಡೋಣ. 11 10th house 1 9 self effort with 9 12 end of 10 4. ಸ್ವಲ್ಪ ಮ್ಯಾನೇಜ್ಮೆಂಟೇ ಜಾಸ್ತಿ ತೋರಿಸ್ತಾ ಇದೆ. ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ ನಾವು. ಕೇಳಿಸ್ತಾ ಇದೆಯಮ್ಮ?
ಹಾಂ ಸರಿ.
ಮ್ಯಾನೇಜ್ಮೆಂಟ್ ಅಂತ ಬರ್ತದೆ ಜಾಸ್ತಿ. 10th house ಬಂದಾಗ ಮ್ಯಾನೇಜ್ಮೆಂಟ್ ಅಂತ ಇದು ಮಾಡ್ತಾರೆ. ಬಟ್ ಅವನೇನು ಓದ್ತೀನಿ ಅಂತಾನೆ?
ಸೈನ್ಸ್ ಅಂದ್ಕೊಂಡೆ ಗುರುಜಿ.
ಸೈನ್ಸಾ?
ಹೌದು.
ಓಕೆ, ನನ್ನ ಸಜೆಷನ್ನು BE ಆದಮೇಲೆ MBA ಮಾಡಿಸಿ.
ಸರಿ ಗುರುಜಿ. 10th ಚೆನ್ನಾಗಿ ಬರುತ್ತೆ ಪರ್ಸೆಂಟೇಜ್.
ಯಾವಾಗ ಅದು ರಿಸಲ್ಟು?
ಏಪ್ರಿಲ್ನಲ್ಲಿ ಬರುತ್ತೆ ಗುರುಜಿ.
ಏಪ್ರಿಲ್ನಲ್ಲ?
ಹಾಂ.
80% ತೆಗಿತಾರೆ.
80.
80 ಆ್ಯಾವ್ರೇಜ್ ಇದೆ, ತೋರಿಸ್ತದೆ. ಎಲ್ಲ ಗ್ರಹಗಳು 80%ಅಲ್ಲೇ ತೋರಿಸ್ತದೆ, ಪರವಾಗಿಲ್ವೇ? 90, 75 ಕೆಲವಿದೆ, 8 90 ಇದೆ. ಮೋರ್ ದೆನ್ 75, 80 ಮೇಲೆ ತುಂಬ ಗ್ರಹಗಳು ತೋರಿಸ್ತದೆ. ಓಕೆ, Don't worry, ಒಳ್ಳೇದಾಗಲಿ.
ಸರಿ.
jyothishya ಕಲೀರಿ. ನಮಸ್ಕಾರ.
ಹಲೋ.
ಹಾಂ ಹೇಳಿ.
ಗುರುಜಿ, ಮಗಳ ಬಗ್ಗೆ ಕೇಳಬೇಕಾಗಿತ್ತು ಗುರುಜಿ.
ಹಾಂ ಹೇಳಿ.
ಮದುವೆ ಸೆಟ್ ಆಗ್ತಾ ಇಲ್ಲ.
ಹಾಂ ಕೇಳಿ. ಮದುವೆ ಸೆಟ್ ಆಗ್ತಾ ಇಲ್ಲ. ಓಕೆ, ಡೇಟ್ ಆಫ್ ಬರ್ತಾ ಪ್ರಶ್ನೆಶಾಸ್ತ್ರನ
ಹಾಂ, ಡೇಟ್ ಆಫ್ ಬರ್ತು
ಹೇಳಿ. ಡೇಟ್ ಆಫ್ ಬರ್ತು 16
16/9/2001, ಭಾನುವಾರ 12:30.
16.
9 12:30.
ಹಾಂ, 16/9.
16/9/2001,
ಓಕೆ,
ಭಾನುವಾರ 12:30.
ನಮಗೆ ಭಾನುವಾರ ಎಲ್ಲ ಬೇಡ, ಬರೀ ಟೈಮ್ ಹೇಳ್ಬಿಟ್ಟು ಊರು ಹೇಳಮ್ಮ ಸಾಕು.
ತುಮಕೂರು.
ಹಾಂ, ಆಮೇಲೆ 12:30 ಮಧ್ಯಾಹ್ನನ ಮಧ್ಯರಾತ್ರಿನ?
ಇಲ್ಲ, ಮಧ್ಯಾಹ್ನ.
ಹ್ಞೂ, ವಾರ ಏನು ಅವಶ್ಯಕತೆ ಇಲ್ಲ.
ಮದ್ವೆನೂ ಸೆಟ್ ಆಗ್ತಾ ಇಲ್ಲ, ಎಲ್ಲೂ ಉದ್ಯೋಗನೂ ಆಗ್ತಾ ಇಲ್ಲ ಗುರುಜಿ.
ನಾನು ಮದುವೆದೊಂದು ನೋಡ್ತೀನಮ್ಮ, ನೀವು ಉದ್ಯೋಗ ನೋಡ್ಕೋತಾರೆ, ನಿಮ್ಗೆ ಯಾಕೆ ತಲೆನೋವು? 2027ವರೆಗೂ ಸೂರ್ಯ ಫಸ್ಟು ಮ್ಯಾರೇಜ್ ಹಾಕೋಣ. ದಶ ಓಕೆ, ಹಿರಿಯರಿ ನೋಡಿ ಮಾಡ್ತಕ್ಕಂಥದ್ದು ಓಕೆ, ನೋ ಪ್ರಾಬ್ಲಮ್. 9 ಇದೆ, 7 ಇದೆ, ಮದುವೆ ಆಗುತ್ತೆ, ಟೆನ್ಷನ್ ತೊಗೋಬೇಡಿ. ಈಗ ಭುಕ್ತಿಗೆ ಹೋಗೋಣ. 9 9 6 7. ಇಲ್ಲಿ ನೀವು ನಿಮ್ಮ ಡಿಸಿಷನ್ನೇ ಇದೆಯಲ್ಲಮ್ಮ, ನೀವು ಡಿಸಿಷನ್ ತೊಗೊಳ್ಬೇಕಲ್ವಾ?
ತಗೊಂತಾ ಇದ್ದೀವಿ ಗುರುಜಿ.
ಹೆಂಗೆ ತೊಗೊಳ್ತಾ ಇದ್ದೀರಾ, ಯಾವ ರೀತಿ ತೊಗೊಳ್ತಾ ಇದ್ದೀರಾ ಹೇಳಿ? ಈಗ ಹುಡುಗರು ಎಷ್ಟು ಜನ ಬಂದರು?
ಬರ್ತಾರೆ ಹೋಗ್ತಾರೆ, ನಮ್ಗೆ ಒಪ್ಪಿಗೆ ಆದ ಸಾಲವಳಿ ಬರ್ತಾ ಇಲ್ಲ, ಈ ತರ ಆಗುತ್ತೆ ಗುರುಜಿ.
ಸಾಲಾವಳಿ. ಸಾಲಾವಳಿ 100% ಗ್ಯಾರಂಟಿ. ಹೆಂಗೆ ನೀವು ಗ್ಯಾರಂಟಿ ಹೇಳ್ತೀರಾ? ಬಾಂಡ್ ಪೇಪರ್ ಬರ್ಕೊಡ್ತಾರಾ?
ಹಾ, ಬರ್ಕೊಡ್ತಾರೆ.
36ಕ್ಕೆ 33 ಬಂದಿರೋರು ಕೋರ್ಟ್ಗೆ ಹೋಗಿದ್ದಾರೆ. 36ಕ್ಕೆ 13 15 ಬಂದಿರೋರು ಆರಾಮಾಗಿದ್ದಾರೆ. ಇದಕ್ಕೇನನ್ನ
ಹಾ, ಓಕೆ ಗುರುಜಿ.
ಸಾಲಾವಳಿ ಏನು ಓದಿದ್ದಾರೆ? MBA ಓದಿದಾರಾ ಸಾಲಾವಳಿ ಹೇಳೋರು? ಡಾಕ್ಟ್ರಾ? ಅಲ್ಲಲ್ಲ, ಯಾಕಂದ್ರೆ ನಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಡ್ತೀನಿ, ಎಲ್ಲೆಲ್ಲಿ ಕೆಲಸ ಮಾಡಿದೆ ಅಂತ ಕೊಡ್ತೀನಿ, ಆವಾಗ ನೀವು ಯೋಚನೆ ಮಾಡಿ. ಆ ಸಾಲಾವಳಿ ಕೊಡೋರೆಲ್ಲ ಏನು MBBS ಓದಿದಾರಾ, MBA ಓದಿದಾರಾ, ಅಟ್ಲೀಸ್ಟು ಯಾವುದೋ ದೊಡ್ಡ ದೊಡ್ಡ ಕಂಪ್ನಿ ಕೆಲಸ ಮಾಡಿದ್ರಾ? jyothishya ಯಾರ ಕೈಯಲ್ಲಿ ಹಿಡ್ದಿದೆ ಅಂದರೆ ಅನ್ಎಜುಕೇಟೆಡ್ ಕೈಯಲ್ಲೇ ಮೇಜರ್ ಹಿಡ್ದಿರೋದು. ಅನ್ಎಜುಕೇಟೆಡ್ ಹತ್ರ ಹೋಗ್ಬಿಟ್ಟು ಎಜುಕೇಷನ್ ಬಗ್ಗೆ ಹೋಗಿ ಕೇಳ್ತೀವಿ ನಾವು.
ಅವ್ರಿಗೆ ಕರೆಕ್ಟಾಗಿ ತರ್ಕಬದ್ಧವಾಗಿ ಹೋಗಲ್ಲ. ಕುಜದೋಷ ಅಂದ್ಬಿಡ್ತಾರೆ, ಅದು ದೋಷ, ಅದು ಅದಕ್ಕೆ ಕರ್ಮ, ನಾವೇನು ಮಾಡೋಕ್ಕಾಗಲ್ಲ. ನಾನು ಉಗಿತಾ ಇರ್ತೀನಿ, ಉಗಿಸ್ಕೊಳ್ಳಿ, ನೀವೇನು ಬೇಕಾದ್ರೆ ಮಾಡ್ಕೊಳ್ಳಿ.
ತುಂಬಾ ದಿವಸದಿಂದ ಸೆಟ್ ಆಗ್ತಾ ಇಲ್ಲ ಗುರುಜಿ, ಅದಕ್ಕೋಸ್ಕರ.
ನೀವು ಸಾಲ ಒಳಗೆ ಹೋದ್ರೆ ಆಗಲ್ಲ, ದಶಾಭುಕ್ತಿ ಮೇಲೆ ಹೋಗ್ಬೇಕು. ದಶಾಭುಕ್ತಿ ಫೈನಲ್. ವೈವಾಹಿಕ ಜೀವನ ಇಲ್ಲಿ ಚೆನ್ನಾಗಿದೆ, ಅಲ್ಲಿ ದಶಾ ಸಾಲಾವಳಿ ಬಂದಿಲ್ಲ ಅಂತ ಇದೇನಾರು 6ನೇದು 10ನೇದು 8ನೇದು ತಗೊಂಬಂದು ಈ ಹುಡುಗಿ ನೀವೇ ನಿಮ್ಮ ಕೈಯಾರ ಹಾಳು ಮಾಡ್ತೀರಾ ಅಂತ ಬರೆದಿಟ್ಟಿದೆ. ಯಾಕಂದರೆ 9ನೇ ಮನೆ ನೀವು ಡಿಸಿಷನ್ ತಗೊಂಡಿಲ್ಲ ಅಂತ ನನ್ನ ಬಾಯಲ್ಲಿ ಬಂತು. ವೈವಾಹಿಕ ಜೀವನ ನಿಮ್ಮ ಕೈಯಾರೆ ನೀವು ಹಾಳು ಮಾಡ್ತೀರಾ. ಈ ಸಾಲಾವಳಿ ಇದ್ದಾರಲ್ಲ, ಏನು ಓದಿರಲ್ಲ, ಹೋಗಿ ಸರ್ಟಿಫಿಕೇಟ್ ಕೇಳ್ರಿ ಅವ್ರ ಹತ್ರ ಹೋಗಿ, ಏನು ನೀವು ಓದಿರೋ ಸರ್ಟಿಫಿಕೇಟ್ ತೋರಿಸಿ ಅಂತ ಹೇಳ್ರಿ, ಸರ್ಟಿಫಿಕೇಟ್ ತೋರಿಸಿ ಅಂತ ಹೇಳಿ.
ಹಾಂ. ಯಾವಾಗ ಆಗುತ್ತೆ?
ಯಾವನ್ ತೋರಿಸ್ತಾನಾ?
ಹಾಂ, ಇಲ್ಲ.
ಯಾರು ರೆಕಾರ್ಡ್ ಮಾಡ್ಕೊಳಕ್ಕೂ ಬಿಡಲ್ಲ ನಿಮ್ಮನ್ನು. ಆಯ್ತು ರೆಕಾರ್ಡ್ ಮಾಡ್ಕೊಡ್ರಿ, ಇದು ಮದುವೆ ಸಾಲಾವಳಿ ಚೆನ್ನಾಗಿ ಬಂತು ಅಂತ. ಇರೋ ಬರೋದೆಲ್ಲ ಬರೀ ತಪ್ಕೊಂಡು ಹಿಡಿತಾರೆ. ನಾನು ಈ ನಡುವೆ ನೋಡಿದ್ದೀನಿ, ಪ್ರತಿಯೊಬ್ಬ ಈ ಪಂಚಾಂಗ ಇಟ್ಕೊಂಡವನು ನೆಗೆಟಿವ್ ಹೇಳೇ ಕಳಿಸ್ತಾ ಇದ್ದೀನಿ ಎಲ್ಲರಿಗೂ, ಆ ಸೆಟ್ ಆಗಲ್ಲ ಸೆಟ್ ಆಗಲ್ಲ ಸೆಟ್ ಆಗಲ್ಲ ಅಂತ. ಯಾಕೆಂದರೆ ಅವ್ನು ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ. ಬೇದಿ ನಂಬರ್ 1 ಬೇದಿ. ಇದು ಎಲ್ಲಿ ಬೇಕಾದ್ರೆ ನಿಂತ್ಕೊಂಡು ಹೇಳ್ತೀನಿ ನಾನು. ಇವತ್ತಿನ ದಿವಸ ಏನಾಗಿದೆ ಅಂದರೆ ಅವ್ರಿಗೆ ಹಿಂಗೆ ಹೇಳಿದ್ರು ತಪ್ಪು, ಹಂಗೆ ಹೇಳಿದ್ರು ತಪ್ಪು, ಯಾಕೆ ಸರಿಯಾಗಿ ನಾವು ಓದಿಲ್ಲ, ಬಂದವ್ರಿಗೆಲ್ಲ ಇದು ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳಿ ಕಳ್ಸೋಣ, ಆಮೇಲೆ ತಲೆ ಕೆಟ್ಟು ಅವ್ರು ಯಾವುದೋ ಒಂದು ಮಾಡ್ಕೋತಾರೆ, ನಮಗೆ ಯಾಕೆ ಸರಿ ಇಲ್ಲ ಅಂತ ಕೇಳಿಸ್ಬಿಡು. ಈಗ ನೋಡಿ, ಚೆನ್ನಾಗಿದೆ ಅಂತಂದರೆ ನೀವು ವಾಪಸ್ ಬಂದು ಕ್ವಶನ್ ಕೇಳ್ತೀರಾ. ಫಸ್ಟೇ ಸರಿ ಇಲ್ಲ ಅಂತ ಹೇಳ್ಬಿಟ್ರೆ ಅವಾಗ ನಾನು ಅವತ್ತೇ ಹೇಳಿದ್ನಲ್ಲಮ್ಮ, ನೆಗೆಟಿವಿಟಿ ಸೆಲ್ ಆಗತ್ತೆ ರೀ ಮಾರ್ಕೆಟಲ್ಲಿ. ನಾನು ನೋಡಿದ್ದೀನಿ, I have seen in life, negativity will be sold easily. ಪ್ರತಿಯೊಬ್ಬರು ಪಬ್ಲಿಕ್ಕಲ್ಲಿರೋರೆಲ್ಲ ಇವತ್ತೇನು ಆ ಕಾಂಪೌಂಡ್ ಹತ್ರ ಇದ್ದಾರೆ, ಆ ಪಂಚೆದಾರಿಗಳು ಅವರೆಲ್ಲ ಇದ್ದಾರಲ್ಲ, 100% ಅಲ್ಲ 1000% ಹೇಳ್ತೀನಿ, ಅವ್ರಿಗೆಲ್ಲ ನೆಗೆಟಿವಿಟಿ ಬಂದ್ಬಿಟ್ಟಿದೆ. ಈಗ ಟಿವಿಗಳಲ್ಲೂ ನೋಡ್ತಾ ಇರ್ತೀನಿ, ಮದುವೆ ಆಗ್ತಾ ಇಲ್ವಾ ದೇವರ ಶಾಪ ಅಂತೆ. ಅಯ್ಯಪ್ಪ, ಏನೇನೇನೆಲ್ಲ ಆಗ್ತಾರೋ ದೇವರ ಶಾಪ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಶ್ರೇಷ್ಠ ಅಂತಾರೆ ಅಲ್ಲಿ ದಾಸಶರಣರು, ಇವನು ಯಾವನೋ ಬಂದ್ಬಿಟ್ಟು ನಾಮ ಹಾಕ್ಕೊಂಡು ದೇವರ ಶಾಪ ಅಂತೆ. ಕಣ್ಣಿಲ್ಲ ದೇವರ ಶಾಪ, ಕಿಡ್ನಿ ಇಲ್ಲ ದೇವರ ಶಾಪ, ಓಕೆ ಒಪ್ಕೊಳ್ಳೋಣ. ಬಾಡಿಲಿ ಯಾವ್ದಾದ್ರು ಒಂದಿಲ್ಲ, ಕಣ್ಣಿಲ್ಲ ಹೋಯ್ತು, ಹುಟ್ಟು ಕುರುಡು ಅಥವಾ ಮೂಗ ಕಿವುಡ, ಅದು ಶಾಪ. ಎಲ್ಲ ಚೆನ್ನಾಗಿದ್ದು ಒಂದು ಮದುವೆ ವಿಚಾರ ರೀ, ಒಂದು ಮದುವೆ, ಒಂದೇ ಒಂದು ಸಿಂಪಲ್ ಮದುವೆ. ಮದುವೆಲಿ ಏನಿದೆ ರೀ, ಪಾಪ್ಯುಲೇಷನ್ ಜಾಸ್ತಿ ಆಗೋದು ಅಷ್ಟೇ ಕೆಲಸ ಅದರಲ್ಲಿ. ಅವ್ರದ್ದೇನೋ ಸೆಟ್ ಆಗಿಲ್ವಾ ಗುಡ್ ಬೈ ಹೇಳಿ ಇನ್ನೊಂದು ನೋಡೋದು ಅಷ್ಟೇ. ಅದರಲ್ಲಿ ಏನು ಶಾಪ ಶಾಪ ಅಂತೆ ದೇವರದು. ಹಾಯ್ ಕರ್ಮ ಅವ್ರದ್ದೆಲ್ಲ ಹಾಕ್ತಾರೆ ಟಿವಿಲೆಲ್ಲ. ಮದುವೆ ಸರಿಯಾಗಿ ಸೆಟ್ ಆಗಿಲ್ವಾ ನಿಮಗೆ ದೋಷ ಇದೆ ಅಂದರೆ ಶಾಪ ಅಂತೆ. ಕೆಲಸ ಸಿಕ್ಕಿಲ್ಲ ಅಂದರೆ ಶಾಪ ಅನ್ಕೋಬೇಕು. ಉದ್ಯೋಗ ಸರಿಯಾಗಿ ಸಿಗ್ತಾ ಇಲ್ಲ, ಚೆನ್ನಾಗಿ ಓದಿದ್ದೀನಿ, 10 ವರ್ಷ ಹಾರ್ಡ್ ವರ್ಕ್ ಮಾಡಿದ್ದೀನಿ, ಏನು ಏಳಿಗೆನೇ ಇಲ್ಲ, ಬರೀ 15,000ದಲ್ಲೇ ಇದ್ದೀನಿ, ಎಲ್ಲ ಟ್ರೈ ಮಾಡಿದ್ದೀನಿ, ಅದು ಶಾಪ ಅನ್ಕೊಳ್ಳೋಣ. ಮದುವೆನ ಹೋಗಿ ಹೋಗಿ ಶಾಪ ಅನ್ಕೊಂತಿರಲ್ಲ, ಹಾಂ ಏನು ಹೇಳೋಣ. ಆಮೇಲೆ ಬಿಗ್ಗೆಸ್ಟ್ ರೀಸನ್ ಹೇಳಿದ್ದೀನಿ ನಾನು ಯಾವಾಗಲೂ, ನಾನು ಇದನ್ನು 30 ವರ್ಷದಲ್ಲಿ ಅನಲೈಸ್ ಮಾಡಿದ್ದೀನಿ. The biggest marriage problem is not horoscope, it is caste. Caste, caste, caste. ಇಂಡಿಯಾದಲ್ಲಿ ಇವತ್ತು ಪ್ರತಿಯೊಬ್ಬ ಹಿಂದೂಗೆ ಸಮಸ್ಯೆ ಆಗಿರೋದೇ ಕ್ಯಾಸ್ಟ್.
ಯಾಕೆಂದರೆ ಕ್ಯಾಸ್ಟ್ ಇರೋದೇ ಇಷ್ಟು, ಕಳೆಪುರಿ ಅಷ್ಟು, ಒಂದು ಚಿಕ್ಕ ಬೌಲ್ ಇಟ್ಕೊಂಡ್ರೆ ಇಷ್ಟೇ ಇರೋದು. ಅದರೊಳಗಡೆ ಎಲ್ಲ ಹುಡುಕ್ಬೇಕಂದ್ರೆ ಇಲ್ಲಾಗುತ್ತೆ. ಇವತ್ತು ಕ್ಯಾಸ್ಟ್ ಹೆಂಗಾಗಿದೆ ಅಂದರೆ, ನಿಂತ ಕೆರೆ ಇರ್ತದಲ್ಲ, ಸಣ್ಣ ಕೆರೆ, ಪಾಂಡ್, ಸಣ್ಣ ಪಾಂಡ್ ಇರ್ತಕ್ಕಂಥ ಒಂದು ವಿಚಾರದಲ್ಲಿ ಬರ್ತಕ್ಕಂಥ ಒಂದು ವಿಚಾರ, ಸಣ್ಣ ಪಾಂಡ್, ಆ ಪಾಂಡಲ್ಲಿ ಹುಡುಕ್ತಾ ಇದ್ದೀವಿ. ನದಿಲಾರು ಹುಡುಕ್ಬೇಕು, ಸಮುದ್ರದಲ್ಲಾರು ಹುಡುಕ್ಬೇಕು. ಆ ಪರಿಸ್ಥಿತಿ ಬಂದರೆ ನನ್ನಂಥ ಖುಷಿ ವ್ಯಕ್ತಿ ಇನ್ನೊಬ್ಬ ಇಲ್ಲ. ನಾವೆಲ್ಲ ಹಿಂದೂಗಳು ಒಟ್ಟಾಗಿ ಜಾತಿ ಭೇದ ಎಲ್ಲ ಮರೆತು ಎಜುಕೇಷನ್ ಚೆನ್ನಾಗಿದೆಯಾ ಕೊಟ್ಬಿಟ್ರೆ ಬೇಕಾದಷ್ಟು ಆಫರ್ಗಳು ಸಿಗ್ತವೆ ಎಲ್ಲರಿಗೂ. ಇವ್ರು ಇಂಥವ್ರ ಜೊತೆನೇ ಆಗಬೇಕು. ಅದರಲ್ಲಿ ತಂದೆ ತಾಯಿಗಳ ಆಹಾ ಅವ್ನು ಯಾರೋ ಇಷ್ಟಪಟ್ಬಿಟ್ಟಿರ್ತಾರೆ, ಅವನು ಯಾವುದೋ ಆ ಜಾತಿ ನಾವು ಮಾಡ್ಕೊಳ್ಳಲ್ಲ ಅಂತಾರೆ. ಅವ್ರ ಗುರುಗಳೆಲ್ಲ ಜಾತಿ ಮರ್ತುಬಿಡಿ ಅಂತ ಹೇಳೋ ಗುರುಗಳಿರ್ತಾರೆ. ಅವ್ರು ಜಾತಿ ಗುರುಗಳೆಲ್ಲ ಜಾತಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ, ಅಂಥದ್ದಿರ್ತಾರೆ. I am against this caste system. ನಾವೇ ಸಫರ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಇರೋದೇ ಜನಾಂಗ ಚಿಕ್ಕದು, ಆ ಜನಾಂಗದೊಳಗಡೆ ನಮ್ಮ ಮಗಳನ್ನೋ ಮಗನ್ನೋ ಓದಿಸ್ಬಿಟ್ಟಿರ್ತೀವಿ. ಅದರಲ್ಲಿ ಸಿಗೋದೇ ಕಮ್ಮಿ, ಸಿಕ್ಕಿರೋದ್ರಲ್ಲಿ ಸಾಲಾವಳಿ. ಕಷ್ಟ ಇನ್ನು ಮುಂದಕ್ಕೆ. ದೇವರೇ ಕಾಪಾಡಲಿ. ಸರ್ವೇ ಜನ ಸುಖಿನೋ ಭವಂತು.